ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ರೈತರ ಜೀವನಾಡಿ ಎಂದೇ ಹೇಳುವ ತುಂಗಯಡ ನಾಲೆಯಲ್ಲಿ ಹೂಳು ತುಂಬಿಕೊಂಡು ನಾಲೆಯಲ್ಲಿ ಜಾಲಿ ಗಿಡಗಳು ಬೆಳೆದು ನಿಂತಿವೆ ಒಟ್ಟು ಮೂರು ಸಾವಿರದ ಎರಡುನೂರ ಎಪ್ಪತ್ತೇಳು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಈ ಕಾಲುವೆಗಳು ಈ ರೀತಿಯಾಗಿದ್ದು ಕಾಲುವೆಗೆ ನಡೆಸಿದ ಸಿಮೆಂಟ್ ಕಾಮಗಾರಿ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ ಕುರುಬ ದೊಡ್ಡೇರಿ ಗೋವಿನಕೋವಿ ಹರಳಹಳ್ಳಿ ದಿಡಗೂರು ಹಿರೇಮಠ್ ಬಳ್ಳೇಶ್ವರ ಗ್ರಾಮದವರೆಗೂ ನಾಲೆ ನೀರು ಸರಬರಾಜು ಆಗುತ್ತದೆ ಹರಳಹಳ್ಳಿ ಗ್ರಾಮದ ಹತ್ತಿರ ಇರುವ ಕಾಲುವೆಯ ನೀರು ತುಂಬಿಕೊಂಡರೆ ಕಾಲುವೆಗಳ ಪಕ್ಕ ಇರುವ ಮನೆಗಳಿಗೆ ನೀರು ನುಗ್ಗುತ್ತದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ ಇನ್ನಾದರೂ ಇಲಾಖೆಯ ಅಧಿಕಾರಿಗಳು ಹಾಗೂ ಶಾಸಕರು ಇತ್ತ ಗಮನ ಹರಿಸಲಿ ಎಂದು ರೈತರು ಈ ಮೂಲಕ ಮನವಿ ಮಾಡಿದ್ದಾರೆ ವರದಿ ಪ್ರಭಾಕರ್ ಡಿಎಂ ಹೊನ್ನಾಳಿ ಬಸವರಾಜ್ ಇದು ಗ್ರಾಮದ ಕಾಲುವೆ ನೀರು ಹುಳು ತುಂಬಿ ಬಹಳ ಹಾನಿಯಾಗ್ತಾ ಇದೆ ವಸತಿ ಮಳೆಗಾಲದಲ್ಲಿ ಭಾಳ ನೀರು ಎಕ್ಸೆಸ್ ಜಾಮ್ ಆಗಿ ಭಾಳ ಜನಗಳಿಗೆ ತೊಂದರೆ ಆಗಿ ಇಲ್ಲಿರೋ ಮನೆಗಳು ಅಷ್ಟು ಕೇರಿ ಊರೆಲ್ಲ ಮನೆ ಮನೆಗೆ ಹಾನಿಯಾಗಿದ್ವು ಆದರೂ ಜೂನ್ ನಾಲ್ಕನೇ ತಾರೀಕು ಬಂದರೂ ಇನ್ನೂ ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ ಊರು ತೆಗೆಯೋ ವಿಚಾರ ಆಗಲಿ ಈ ಸಂಬಂಧಪಟ್ಟ ಇಲಾಖೆಯವರು ಭಾಳ ಅನಾಹುತ ಇದೆ ಮುಂದೆ ಚಾನಲ್ ನೀರು ಬಿಟ್ಟರೆ ಇನ್ನೂ ಅನಾಹುತ ಆಗುತ್ತೆ ಮಳೆಗಾಲ ಜಾಸ್ತಿ ಆದರೆ ಭಾಳ ಅನ್ಯಾಯ ಆಗ್ತಾಯಿದೆ ಅಕ್ಕಪಕ್ಕ ಮನೆಗಳಿಗೆ ಆಮೇಲೆ ಜನಗಳಿಗೂ ಊರೊಳಗೆಲ್ಲ ನೀರು ನುಗ್ಗಿ ಇದಾಗುತ್ತೆ ಹಾನಿ ಆಗುತ್ತೆ ಈ ಸಂಬಂಧಪಟ್ಟ ಇಲಾಖೆಯವರು ನಮಗೆ ಬೇಗ ಅದನ್ನು ಊಳ್ ತೆಗೆದು ಕ್ರಾಸಿಂಗಲ್ಲೆಲ್ಲ ಭಾಳ ಬಹಳ ಇದಾಗಿದೆ ಆಮೇಲೆ ಇವು ಲಂಟನ್ ಲಂಟನ್ ಗಿಡಗಳು ಜಾಲಿ ಗಿಡಗಳು ಬಹಳ ಚಾನಲಲ್ಲಿ ಅಲ್ಲಿ ಅಡ್ಡಾಗಿ ಬಹಳ ತೊಂದರೆ ಆಗ್ತಾ ಇದೆ ಆಮೇಲೆ ಪಕ್ ಇವು ದನ ಕರುಗಳು ಸತ್ತರವನ್ನೆಲ್ಲ ಒಳಗೆ ಒಗ್ಸೋದ್ರಿಂದ ಬಂದು ಜಾಮಾಗಿ ಇಲ್ಲಿ ಸಾರ್ವಜನಿಕರು ಜೀವನ ಮಾಡೋದೇ ಕಷ್ಟ ಆಗಿದೆ ವಾಸನೆಯಿಂದ ಈ ಸಂಬಂಧಪಟ್ಟ ಇಲಾಖೆಯವರು ಬೇಗನೆ ಚೆನ್ನಲ್ ನೀರು ಬಿಡೋದಕ್ಕಿಂತ ಮುಂಚೆನೆ ಬಂದು ನೀವು ಆದಷ್ಟು ಬೇಗ ಹೂಳು ತೆಗೆದು ಈ ಊರಿಂದ ಮೂರು ಕ್ಲಿಯರ್ ಆಗೋ ತನಕ ತಡೆಗೋಡೆ ಕಟ್ಟೋಕ್ಕೊಂದು ಇದು ಮಾಡಿಕೊಡ್ಬೇಕು ಆಮೇಲೆ ಫಸ್ಟು ಹೂಳ್ ತೆಗೀರಿ ಫಸ್ಟು ಹೂಳ್ ತೆಗೆದು ಕೊನೆಗೆ ಜನಗಳಿಗೆ ಇಲ್ಲಿ ಬಂದು ಬ್ಲಾಕ್ ಆಗಿ ದನ ನಾಯಿ ನರಿಗಳು ಓಸು ಬಂದು ಚೆನ್ನಲಲ್ಲಿ ಬಿದ್ದಿರೋದ್ರಿಂದ ಇಲ್ಲಿ ಒಂದು ಜಾಮಾಗಿ ಇಲ್ಲಿ ಅಕ್ಕಪಕ್ಕ ಮನೆಯವ್ರ ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ ಸಂಬಂಧಪಟ್ಟ ಇಲಾಖೆಯರು ಇದ್ರ ಬಗ್ಗೆ ಬೇಗ ಕ್ರಮ ತಗೊಳ್ರಿ ನೀರು ಬಿಟ್ಟ ಮೇಲೆ ಏನು ಮಾಡೋಕ್ಕಾಗಲ್ಲ ನೀರು ಬಿಡೋದ್ಕಿಂತ ಮುಂಚೆನೇ ಈಗ ಕ್ಲೀನಾಗಿ ತೆಗೆದುಬಿಟ್ಟು ಇದು ಕ್ಲಿಯರ್ ಮಾಡಿಬಿಟ್ರೆ ನೀರು ಸರಾಗವಾಗಿ ಹೋಗುತ್ತೆ ಯಾರಿಗೂ ಸಮಸ್ಯೆ ಇರಲ್ಲ ಯಾವುದೇ ದನಗಳಾಗಲಿ ಏನೇ ಆಗಲಿ ಒಂದು ಬಂದು ಜಾಮಾಗಿ ನಿಂತ್ಕೊಂಡ್ರೆ ಯಾರಿಗೂ ವಾಸನೆ ಬರೋಲ್ಲ ಅದ್ರ ಪಾಡಿಗೆ ಅದು ಹೋಗಿದ್ರೆ ಹೋಗುತ್ತೆ ಎಲ್ಲ ಒಂದು ಕಡೆ ಹೋಗಿ ಜಾಮ್ ಆಗುತ್ತೆ ಇಲ್ಲಿ ಅಕ್ಕಪಕ್ಕ ಮನೆಯವರಿಗೆ ಭಾಳ ತೊಂದರೆ ಆಗ್ತಾಯಿದೆ ಇದು ದಯವಿಟ್ಟು ಹೇಳ್ತೀವಿ ಸಂಬಂಧಪಟ್ಟ ಇಲಾಖೆಯರು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ ನಿಮ್ಮಲ್ಲಿ ನಮ್ಮ ಹೆಸರು ಪ್ರವೀಣ್ ಅಂತ ಇಲ್ಲೇ ನಾವು ಹಳ್ಳಳ್ಳಿ ಗ್ರಾಮ ವಾಸದವರು ಏನು ಈ ತುಂಗ ಎಡದಂಡೆ ಎಡದಂಡೆ ನಾಲೆ ಐತಲ್ಲ ಭಾಳ ಕಸ ಇದೆಲ್ಲ ಬೆಳೆದ್ಬಿಟ್ಟೈತೆ ರೀ ಪೂರ್ತಿ ಬೇಯಿಸ್ಬೇಕಾದಾಗ ಒಂದು ಆರು ತಿಂಗಳು ನೀರೇ ಇರಲ್ಲ ಇಲ್ಲಿ ಹೌದಾ ಆ ಟೈಮಲ್ಲಿ ಈ ನಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದಿಷ್ಟು ಕ್ಲೀನ್ ಮಾಡಿಸಿದ್ರೆ ಮಳೆಗಾಲದಲ್ಲಿ ಸರಾಗವಾಗಿ ನೀರು ಹೋಗುತ್ತೆ ಇಲ್ಲಿ ಹೊನ್ನಾಳಿ ಲಾಸ್ಟ್ ಬಳ್ಳೇಶ್ವರ ಗ್ರಾಮದವರೆಗೂ ಹೋಗುತ್ತೆ ನೀರು ಈ ಈಗ ಹಂಗೇ ಬಿಟ್ಟಿರ್ತಾರೆ ಈ ಮಳೆಗಾಲದಲ್ಲಿ ನೋಡಿದ್ರೆ ತುಂಬ ಎರಿತವೆ ಕೆಳಗಡೆ ಇದು ಇಲ್ಲಿ ಕೆ ವಾಸ ಮಾಡೋಂಗಿಲ್ಲ ಆಮೇಲೆ ರಸ್ತೆ ಸಹ ಈ ಓಡಾಡೋ ಹೊಲ ನಾವು ರೈತರು ಹೋಗೋಕೆ ಆಗಲ್ಲ ಜಾಲಿ ಕಂಟಿ ಎಲ್ಲ ಬೆಳೆದಿರ್ತದೆ ಇಲ್ಲಿ ಆಮೇಲೆ ಇಲ್ಲಿ ಏನು ನೋಡೋದೂ ಇಲ್ಲ ಇಲ್ಲಿ ಅಧಿಕಾರಿಗಳು ಏನು ಬರೋದೂ ಇಲ್ಲ ಇಲ್ಲಿ ಹೆಂಗೈತಿ ನೋಡೋಲ್ಲ ಆಮೇಲೆ ಇದು ಕಟ್ ಮಾಡಿದ್ದಾರೆ ಚೆನ್ನಲ್ಲ ಅದೇನು ಕ ಕಳಪೆ ಅದ್ರಿಗೆ ಏನು ಕಬ್ಬಣದ ಇಲ್ಲ ಏನಿಲ್ಲ ಮಡ್ಡಿ ಕಲ್ ಸುಮ್ಮನೆ ಹಂಗೆ ತಳ್ಳ ಹೊಡೆದು ಒಂದು ಇಂಚ್ ಒಡೆದು ಸುಮ್ನೆ ಹೋಗಿದ್ದಾರೆ ಸಿಮೆಂಟ್ ಬರೀ ಒಳಗಡೆ ಒಡೆ ತೋರಿಸ್ತೀವಿ ಬೇಕರೆ ಅದರ ಸಿಮೆಂಟೇ ಇದೇ ಇಲ್ಲ ಕಬ್ಬನೇ ಇಲ್ಲ ಇಲ್ಲಿಂದ ಮುಂದೆ ಇಲ್ಲಿವರೆಗೂ ಒಂದು ಅರ್ಧ ಹಾಕ್ತಾರೆ ಹಾಕಿದ್ದಾರೆ ಹೆಂಗೆ ಹೆಂಗೆ ಮಾಡಿದಾರೆ ಸುಮ್ಮನೆ ಒಂದು ತೋರ್ಸೋಕೆ ಗೊತ್ತಿಲ್ಲ ಆ ಕಡೆಯಿಂದ ಇಲ್ಲ ಬೇಕಾರೆ ಒಡೆ ತೋರಿಸ ತೋರಿಸ್ತೀವಿ ಬೇಕರೆ ಒಟ್ಟಲ್ಲಿ ನೋಡ್ರಿ ಯಾವ ಕ್ಲೀನ್ ಇರಲ್ಲ ಏನಿಲ್ಲ ಏನು ಬೇಕಾದ ಕಾ ಎಲ್ಲ ಗಾಡಿ ಜಾಡಿ ಗಂಟಿ ಗಲೀಜು ನೋಡಿರಿ ಎಲ್ಲ ಹಂಗೆ ಇರ್ತತಿ ಬೆಳೆ ಮುಳ್ಳು ಗಂಟಿ ಎಲ್ಲ ಇರ್ತವೆ ತುಂಬ ಮಳೆಗಾಲದಾಗ ಹೆಂಗೆ ನೀರು ಹೋಗ್ತವೆ ಅಲ್ಲಿವರೆಗೂ ರೈತ್ರಿಗೆ ನೀರು ಹೆಂಗೆ ಮುಡ್ತವೆ ಹಾಂ ಇದೆಲ್ಲ ನೋಡ್ಕೋಬೇಕಂತ ವಿನಂತಿ ಹೇಳ್ತೀವ್ರಿ ಹಿಂದೆ ಕಡೆ ಚಾನಲ್ ಐತಲ್ಲಪ್ಪ ಫುಲ್ ತುಮ್ಕಿ ಅಂದ್ರೆ ಓಟು ಮನೆ ಮೇಲೆ ಇಳಿತಾವಲ್ಲ ನೀರ್ ಹತ್ತಿ ದುಮ್ಕಿ ಅದಕ್ಕೆ ಯಾಕೆ ಹೂಳು ತಗದಿಲ್ಲ ಅವ್ರು ಅದಕ್ಕೆ ಬೇಕಲ್ಲಿ ಬ್ಲಾಕ್ ಆಗಿ ಜಾಮ್ ಆತು ಅಂದ್ರೆ ನೀರ್ ನಮ್ಮಲ್ಲಿ ಇಲ್ಲೇ ಬಂದು ಹತ್ತದ ನೀರು ಅದಕ್ಕೆ ಟಿವಿ ಚಾನಲ್ನವ್ರು ಕರ್ತಿದೇರಿ ಅದಕ್ಕೆ ಮಾತಾಡಕ್ರ ಹತ್ರ ಅದಕ್ಕೆ ಇಲ್ಲಿ ಬಂದರೆ ಮಾತಾಡ್ಬೇಕಿತ್ತು ಎಲ್ಲಿ ಇಲ್ಲಿಯಾದಿಯೇ ಎಲ್ಲಿ ಇಲ್ಲಿಯಾದಿಯೇ ಎಲ್ಲಿ Thank <laughs>